Hello friends, welcome back to my channel. ಸರ್ಕಾರ BPL ration card ಇರುವಂಥವರಿಗೆ ಒಂದು ಶಾಕ್ ಕೊಟ್ಟಿದೆ. ಅದ್ರ ರೀತಿಯಾಗಿ ಈಗ ಗೃಹಲಕ್ಷ್ಮಿಯರಿಗೂ ಕೂಡ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಶಾಕಿಂಗ್ ನ್ಯೂಸ್ನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಇಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು 2000 ರೂಪಾಯಿ ಬರ್ತಾ ಇತ್ತಲ್ಲ, ಅದು ಬರೋದಿಲ್ಲ. ಯಾವ ಯಾವ ಮಹಿಳೆಯರಿಗೆ ಬರೋದಿಲ್ಲ ಮತ್ತು ಯಾವ ರೀಸನ್ಸ್ಗೋಸ್ಕರ ಹಣ ಬರೋದಿಲ್ಲ ಅನ್ನೋ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. karnataka ದಲ್ಲಿ ಇರುವಂತಹ 5 ಗ್ಯಾರಂಟಿ ಯೋಜನೆಗಳಲ್ಲಿ ಅತಿ ಪ್ರಮುಖವಾದದೇ ಗೃಹಲಕ್ಷ್ಮಿ. ಈ ಯೋಜನೆಯ ಪ್ರಕಾರ ಪ್ರತಿ ತಿಂಗಳು ಮನೆಯ ಯಜಮಾನಿಗೆ 2000 ರೂಪಾಯಿ ಅಮೌಂಟು ಬರುತ್ತೆ. ಅದಕ್ಕೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರಬೇಕು. ರೇಷನ್ ಕಾರ್ಡ್ ಇರೋಲ್ಲಿ ಮಹಿಳೆಯೇ ಮೊದಲ ಯಜಮಾನಿ ಆಗಿರಬೇಕು. ಅಂಥವ್ರಿಗೆ 2000 ರೂಪಾಯಿ ಬರುತ್ತೆ. ಈಗಾಗಲೇ ನಿಮಗೆ 14ನೇ ಕಂತಿನ ಹಣದವರೆಗೂ ಹಣ ಬಂದು ತಲುಪಿರುತ್ತೆ. ಆದರೆ ಸರ್ಕಾರ ಈಗ ಒಂದು ದಿಢೀರ್ ಶಾಕ್ನ ನೀಡಿದೆ. ಇನ್ನೇನು 15ನೇ ಕಂತಿನ ಹಣ ಬರಬಹುದು ಇವತ್ತು ನಾಳೆ ಅಂತ ಕಾಯ್ತಿದ್ದಂತಹ ಮಹಿಳೆಯರು ಈಗ ಸ್ವಲ್ಪ ಟೆನ್ಷನ್ ತಗೊಳ್ಳೋ ರೀತಿಯಲ್ಲಿ ನಮ್ಮ ಸರ್ಕಾರ ಒಂದು ಕೆಲಸ ಮಾಡಿದೆ. ಅದುವೇ BPL ration ಕಾರ್ಡ್ಗಳನ್ನ ರದ್ದು ಮಾಡಿದೆ. ಸುಮಾರು 13 ಲಕ್ಷಕ್ಕಿಂತ ಹೆಚ್ಚಿನ BPL ration ಕಾರ್ಡ್ಗಳು ಸರ್ಕಾರದಿಂದ ರದ್ದಾಗಿದ್ದಾವೆ. ಅದರಲ್ಲಿ ಒಂದಷ್ಟು ಜನದ್ದು BPL ration ಕಾರ್ಡಿಂದ APLಗೆ ಪರಿವರ್ತನೆ ಆಗಿದ್ರೆ ಕೆಲವರದ್ದು ಡಿಲೀಟ್ ಆಗಿದೆ. ಈ ನಡುವೆ ಮಹಿಳೆಯರ ಟೆನ್ಷನ್ ಏನಪ್ಪಾ ಅಂದರೆ, ಇಷ್ಟು ದಿನ ಗೃಹಲಕ್ಷ್ಮಿ ಹಣ ಬಂದಿತ್ತಲ್ವಾ, ಇನ್ನು ಮುಂದೆ ಬರುತ್ತಾ ಬರೋದಿಲ್ವಾ ಅಂತ. ಸೊ ಇದ್ರ ಬಗ್ಗೆ ಸರ್ಕಾರದ ಮಟ್ಟಿಗೆ ಹಲವಾರು ನಾಯಕರುಗಳು ಮಾಹಿತಿಗಳನ್ನ ನೀಡಿದ್ದಾರೆ. ಅದರಲ್ಲೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರಬಹುದು, CM Siddaramaiah ಅವರು ಕೂಡ ಲೇಟೆಸ್ಟ್ ಆಗಿ ಇನ್ಫಾರ್ಮೇಷನ್ ತಿಳಿಸಿದ್ದಾರೆ.
ನಿಮ್ಮ BPL ration ಕಾರ್ಡ್ಗಳು APL ಆಗಿ ಪರಿವರ್ತನೆ ಆಗಿದ್ದರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ಇಷ್ಟು ದಿನ ಗೃಹಲಕ್ಷ್ಮಿ ಹಣ APL ಇರೋರ್ಗೂ ಬರ್ತಾ ಇತ್ತು, BPL ಇರೋರ್ಗೂ ಬರ್ತಾ ಇತ್ತು. ಇನ್ನು ಮುಂದೆ ಅದು ಕಂಟಿನ್ಯೂ ಆಗುತ್ತೆ.
ಆದರೆ ಯಾರು ಇನ್ಕಮ್ ಟ್ಯಾಕ್ಸ್ನ ಫೈಲ್ ಮಾಡ್ತಾರೆ, ಜೊತೆಗೆ GST file ಮಾಡ್ತಾರೆ, ಅಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಧಿಕೃತವಾಗಿ ತಿಳಿಸಿದ್ದಾರೆ. ಸುಮಾರು 80,000ಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ 2000 ರೂಪಾಯಿ ಬರೋದು ಕ್ಯಾನ್ಸಲ್ ಆಗುತ್ತೆ. ಇದು ಅಧಿಕೃತವಾದ ಮಾಹಿತಿ. ಆದರೆ ಇನ್ನೊಂದು ಸೈಡಲ್ಲಿ ಹೇಳಬೇಕು ಅಂದರೆ 80,000ಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಮೌಂಟು ಕ್ಯಾನ್ಸಲ್ ಆಗ್ತಾ ಇದೆ. ಯಾಕಂದರೆ ಬಹಳಷ್ಟು ಮಹಿಳೆಯರಿಗೆ ಸರ್ವರ್ ತೊಂದರೆಯಿಂದ GST file ಮಾಡ್ತಿದ್ದಾರೆ ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅಂತ ಬಂದಿರೋದ್ರಿಂದ ಬಹಳಷ್ಟು ಮಹಿಳೆಯರಿಗೆ, ಲಕ್ಷಾಂತರ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಮೌಂಟು ಇನ್ನು ಮುಂದೆ ಬರೋದಿಲ್ಲ, ಅದು ಕ್ಯಾನ್ಸಲ್ ಆಗುತ್ತೆ. ಮತ್ತು ನಿಮ್ಮದು ಗೃಹಲಕ್ಷ್ಮಿ ಅಮೌಂಟ್ ಏನಾದರೂ ಕ್ಯಾನ್ಸಲ್ ಆಗಿದೆಯಾ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂದರೆ, ನಿಮ್ಮ ಹತ್ತಿರದ karnataka ಒನ್, ಗ್ರಾಮ ಒನ್, ಬೆಂಗಳೂರು ಒನ್ಗಳಲ್ಲಿ ಹೋಗಿ ಅಥವಾ CSC common ಸೆಂಟರ್ಗಳಲ್ಲಿ ಹೋಗಿ ರೇಷನ್ ಕಾರ್ಡ್ ನಂಬರ್ನ ಕೊಟ್ಟು ನೀವು ಒಮ್ಮೆ ಚೆಕ್ ಮಾಡಿಸ್ಕೋಬಹುದು. ನಿಮಗೇನಾದರೂ ಇನ್ಕಮ್ ಟ್ಯಾಕ್ಸಿ, IT, GST file ಮಾಡ್ತಿದ್ದೀರಾ ಅಂತ ಬಂದಿತ್ತು ಅಂದರೆ ಸೂಕ್ತ ದಾಖಲಾತಿಗಳನ್ನ ಕೊಟ್ಟು ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಕೂಡ ಅವಕಾಶ ಇರುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ರಿಲೇಟೆಡ್ ಲೇಟೆಸ್ಟ್ ಇನ್ಫಾರ್ಮೇಷನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.